ಮತ್ತೊಂದು ಧರ್ಮವನ್ನು ಸಹೋದರದಿಂದ ನೋಡುವುದಿಲ್ಲ. ಈ ದೇಶದಲ್ಲಿರುವಂಥ ಮುಸ್ಲಿಮರನ್ನು ಪಾಕಿಸ್ತಾನಕ್ಕೆ ಕೊಟ್ಟು ಕಳಿಸ್ಬೇಕಾಗಿತ್ತು ಅಂತ ಅವಾಗ 1944ರಾಗೆ ಹೇಳ್ಯಾರ ಅಂಬೇಡ್ಕರ್. ನೀವು ಭೀಮ್ ಆರ್ಮಿಯವರು ಆ ಸಾಬೂನು ತೊಗೊಂಡೇನು ಮಾಡಿರಲ್ಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿಯ ವಿರುದ್ಧ. ಅವ್ರನ್ನ ಕೇವಲ ನೀವು ಈ ನೀಮ್ ಮತ್ತು ಭೀಮತೆಯನ್ನು ಮಾಡಿರಿ. ನಾ ಕೇಳ್ತೀನಿ ನಿಮ್ಗೆ, ಕಾಶ್ಮೀರ್ನಾಗ ಇದೇ ನಿಮ್ಮ ನೆಹರು, ಇದೇ ನಿಮ್ಮ ಇಂದಿರಾ ಗಾಂಧಿ, ನಿಮ್ಮ ರಾಜೀವ್ ಗಾಂಧಿ, ಜಮ್ಮು ಕಾಶ್ಮೀರ್ನಾಗ ಆರ್ಟಿಕಲ್ 370 ತೆಗಿಕ್ಕಿಂತ ಮುಂಚೆ ಎಷ್ಟು MLAಗಳು MPಗಳು SC ಇದ್ದರು, ಎಷ್ಟು ಮಂದಿ SC ST ಜನಾಂಗದವರು ಸರ್ಕಾರಿ ನೌಕರಿ ಇತ್ತು? ದಾಖಲೆ ಕೊಡಲಿ, ರಾಹುಲ್ ಗಾಂಧಿಯವ್ರು ಕೊಡಲಿ, ಪ್ರಿಯಾಂಕಾ ಖರ್ಗೆಯವ್ರು ಕೊಡಲಿ. ಕಾಶ್ಮೀರದಲ್ಲಿ SC ST reservation ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಕಾಶ್ಮೀರಕ್ಕೆ 370 ಕೊಟ್ಟಿದ್ದರು. ಓನ್ಲಿ ಜನರಲ್ ಇತ್ತು, ಎಲ್ಲ ಮುಸಲ್ಮಾನರೇ. ಯಾವುದೋ ಜಮ್ಮು ಕಾಶ್ಮೀರ ಆಫೀಸರ್ ಮುಸಲ್ಮಾನರು, ಎಲ್ಲ MLA MPಗಳು ಮುಸಲ್ಮಾನರು. ಒಬ್ಬ SC MLA ಇಲ್ಲ, ಒಬ್ಬ SC ST ಜನಾಂಗದವ MP ಇಲ್ಲ, ಒಬ್ಬ SC ST ಜನಾಂಗದವ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ, ಮುನ್ಸಿಪಾಲ್ಟಿ ಮೆಂಬರ್ ಇಲ್ಲ, ಈ ಸರ್ಕಾರಿ ನೌಕರದಾರಿಲ್ಲ.
ಸರ್ಕಾರಿ ನೌಕರಿ.
ಅಲ್ಲಿ ಮುಸಲ್ರು ಏನು ಮಾಡ್ತಿದ್ರು, ಮುಸ್ಲಿಂ ಸರ್ಕಾರಿ ಮುನ್ಸಿಪಾಲ್ಟಿ ಒಳಗೆ ಕಸ ಹುಡುಗೋದು ಪೌರ ಕಾರ್ಮಿಕರು ಅದಾರ ತಿಳ್ಕೊರಿ. ಆಕಿಗೆ 35-40 ಸಾವಿರ ರೂಪಾಯಿ ಪಗಾರ ಬರ್ತಿತ್ತು. ನಮ್ಮ ಹಿಂದೂಗಳ ದಲಿತ ಹೆಣ್ಮಕ್ಳಿಗೆ 8-10 ಸಾವಿರ ರೂಪಾಯಿ ಕೊಟ್ಟು ಇವ್ರ ಕಡೆಯಿಂದ ಕಸ ಹುಡುಕ್ತಿದ್ರು. ಅವ್ರು 40,000 ಪಗಾರ ತೊಗೋತಿದ್ರು, ಇವ್ರಿಗೆ ಎಷ್ಟು ಕೊಡ್ತಿದ್ರು? 10,000 ಕೊಡ್ತಿದ್ರು. ನರೇಂದ್ರ ಮೋದಿಯವರು ಆರ್ಟಿಕಲ್ 370 ತೆಗೆದಿರ್ಲಕ್ಕಂದ್ರೆ ಇವತ್ತು ಆರ್ಟಿಕಲ್ 370 ಏನು ತೆಗೆದಾರಲ್ಲ, 5 ಮಂದಿ SC MLA ಅದಾರ ಜಮ್ಮು ಕಾಶ್ಮೀರದಲ್ಲಿ. ಇವತ್ತು ಅಂಬೇಡ್ಕರ್ ಅವರ ಕನಸು ನನಸಾಗ್ಯದೆ. ಭೀಮ್ ಆರ್ಮಿ ನಿಜವಾಗಿ ನೀವು ದಲಿತರ ಬಗ್ಗೆ ನಿಮ್ಗೆ ಗೌರವ ಇದ್ದರೆ ಮೊದಲು ನಿಮ್ಮಲ್ಲಿ ಏನು ಸಾಬ್ರನ್ನ ಪದಾಧಿಕಾರಿ ಮಾಡಿರಿ, ಮೊದಲು ಕಿತ್ತು ಹೊಡೀರಿ, ನಿಮ್ಗೆ ಆ ಹಕ್ಕಿಲ್ಲ. ನೀವು ಏನು ಪರೇಡ್ ಮಾಡಿರಿ, ನೀವು ಒಂದು ಸಂಘಟನೆ ಮಾಡ್ಕೋರಿ, ನಮ್ದು ಏನೂ ತಕರಾರಿಲ್ಲ.
ಇದರಿಂದ ಪ್ರಿಯಾಂಕ್ ಖರ್ಗೆ ಅವರು ಇದ್ದಾರಂತ.
ಪ್ರಿಯಾಂಕಾ ಖರ್ಗೆ ರೊಕ್ಕ ಭಾಳ ಐತ್ರಿ, ಸಿಕ್ಕಾಪಟ್ಟೆ. ಅವ್ರ ಅಪ್ಪನಿಂದ 50 ವರ್ಷದ ದುಡ್ಡ ಈಗ ತಳಗ ಇದು ಆಗ್ಯಾವ, ಕೊಳಿಲಾಕತ್ತಾವ ನೋಟುಗಳು. ಅದನ್ನೇ ಅವ್ರು ಏನಾರು ಗುಲ್ಬರ್ಗಾ ಜಿಲ್ಲಾದಾಗ ಎಷ್ಟು ದಲಿತ ಸಮುದಾಯ ಅದಾರಲ್ಲ, ಎಲ್ಲರಿಗೂ ಒಂದು 10-10 ಲಕ್ಷ ರೂಪಾಯಿ ಮನೆ ಕಟ್ಸ್ಕೊಟ್ಟಿದ್ರು. ಅವ್ರದ್ದು ಅರ್ಧ ಆಸ್ತಿ ಕರ್ಗುದಿಲ್ಲ, ಅಷ್ಟು ಆಸ್ತಿ ಐತಿ. ಆದರೆ ಯಾವ ದಲಿತರಿಗೂ ಒಂದು ಒಳ್ಳೆ ಮನೆ ಕಟ್ಟಿಕೊಟ್ಟಿಲ್ಲ, ಯಾವ ದಲಿತರಿಗೂ ನೌಕರಿ ತೊಗೊಂಡಿಲ್ಲ. ಅವ್ರದ್ದೇ ಶಿಕ್ಷಣ ಸಂಸ್ಥೆ ಐತಿ. ದಲಿತರು ಎಷ್ಟು ಮಂದಿ ಲೆಕ್ಚರರ್ ಅದಾರ, ಪ್ರಿನ್ಸಿಪಾಲ್ರು ಎಷ್ಟು ಅದಾರ, ಅಲ್ಲಿ ಬ್ರಾಹ್ಮಣರು ಅದಾರ. ಅವ್ರ ಶಿಕ್ಷಣ ಸಂಸ್ಥೆ ಅವ್ರ ಲಿಸ್ಟ್ ಕೊಡ್ಲಪ್ಪ.
ಬ್ರಾಹ್ಮಣರು ಶಾಣೆ ಅಂತೇಳಿ ನೀವು ಲೆಕ್ಚರರ್ ಪ್ರಿನ್ಸಿಪಾಲ್ ಎಲ್ಲ ಮಾಡೀರಿ, ದಲಿತರನ್ನ ಯಾಕೆ ಮಾಡಿಲ್ಲಪ್ಪ? ಕೇಳಬೇಕಲ್ಲ ಇದನ್ನು. ಇದನ್ನು ಯಾರೂ ಕೇಳೋದಿಲ್ಲ, ಏನು ಮಾಡೋದು? ನಮ್ಮದು ಬರೇ ವಿವಾದಾತ್ಮಕ, ಹಂಗಂದ್ರು ಹಿಂಗಂದ್ರು.
ಅಲ್ಲ, ಈಗ ಇದೇನು ಈಗ ವಿರೋಧ ಮಾಡ್ತಾ ಇದ್ದಾರೆ RSSಗೆ ಪಥಸಂಚಲನ ಅವತ್ತೇ ಮಾಡ್ತೀವಿ ಅಂತೇಳಿ, ಅದಕ್ಕೆ ಭೀಮ್ ಆರ್ಮಿ ಹಿಂದೆ ಕೂಡ ಅವ್ರದ್ದು ಏನೋ ಕೈವಾಡ ಇದೆ.
ನೋಡ್ರಿ, ಪಥಸಂಚಲನ ಸಂಘದ್ದು ಒಂದು ಕಡೆಯಿಂದ ಬರ್ತದೆ, ಇವರು ಒಂದು ಕಡೆ ಬರಲಿ, ಹೊಡೆದಾಟ ಬಡದಾಟ ಮಾಡ್ತೀನಿ ಅಂದ್ರೆ ಏನು ಅರ್ಥ ಇಲ್ಲ. ನೀವು ಅದನ್ನು ದಲಿತರು ವರ್ಸಸ್ ಉಳಿದ ಹಿಂದೂ ಜನಾಂಗಗಳನ್ನು ನೀವು ಬೆಂಕಿ ಹಚ್ಚೋ ಕೆಲಸ ಮಾಡಕತ್ತೀರ. ನೀವು ಕೂಡ್ಸೋರಲ್ಲ, ನೀವು ಹಾಳು ಮಾಡೋರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು RSS ಒಂದು ಶಾಖೆಗೆ ಹೋಗ್ಯಾರ ಹಿಂದಕ್ಕೆ, ಇವರ ಪೂಜಾ ಹೆಡ್ಗೆವಾರವ್ರ ಜೊತೆಗೆ ಅಲ್ಲಿ ಹೋಗಿ ಅಲ್ಲಿ ಸಿದ್ಧಾಂತ ವಿಚಾರಗಳನ್ನ ಕೇಳ್ಕೊ ಅವರು ಕೇಳಿ
ಅಲ್ಲ, ಈಗಲೂ ಆ ಪಥಸಂಚಲನದಲ್ಲೂ ಪಾಲ್ಗೊಳ್ಳಕ್ಕೆ ಅನೇಕ ದಲಿತರು ಕೂಡ ಅದರೊಳಗೂ ಇದ್ದಾರೆ.
ಅದಾವ್ರಿ. ಅಲ್ಲಿ ದಲಿತ ಕೇಳೋದಿಲ್ಲಲ್ಲ RSSನಾಗ. RSSನಾಗ ಯಾರ ಜಾತಿನೇ ಕೇಳೋದಿಲ್ಲ ಅವ್ರು, ಅವರೇ ಹಿಂದೂ. ಎಷ್ಟೋ ಮುಸಲ್ಮಾನರು ಸಹಿತ ಅದರ ಕೆಲವೊಂದು ಕಡೆ ಪಥಸಂಚಲನದಾಗ ಸೇರ್ತಾರೆ.
ಪಥಸಂಚಲನ
RSSನಾಗ ಹಿಂದೂ ಅಂಥೇಳಿ ನಮ್ಮದು ಸನಾತನ ಹಿಂದೂ ಬಗ್ಗೆ ಮಾತಾಡ್ತಾರೆ ಅವರು. ಅಂದ್ರೆ ಅಲ್ಲಿ ಜಾತಿ ಇಲ್ಲ, ಅವ ಯಾರು ದಲಿತರ ಅದಾನ ಗೊತ್ತಿಲ್ಲ, ಯಾರು ಬ್ರಾಹ್ಮಣ ಅದಾನ ಗೊತ್ತಿಲ್ಲ, ಯಾವ ಲಿಂಗಾಯತ ಅಂತ ಗೊತ್ತಿಲ್ಲ, ಅವ ಒಬ್ಬ ಸ್ವಯಂ ಸೇವಕ ಅಟ್ಟೆ ಅಲ್ಲಿ ಅವರು ಪರಿಗಣನೆ ಮಾಡ್ತಾರೆ. ಅದಕ್ಕೆ ನಾ ಹೇಳ್ತೀನಿ, ಈ ರೀತಿ MB ಪಾಟೀಲ್ರು ಖರ್ಗೆ ಅವ್ರು ಏನು ನೀವು ಹಾಳು ಮಾಡ್ಲಕ್ಕೆ ಹೊಂಟಿರಲ್ಲ, ಇದು ಒಳ್ಳೆಯ ರಾಜಕೀಯ ಲಕ್ಷಣ ಅಲ್ಲ.
RSS ನೋಂದಣಿ ಆಗದ ಸಂಸ್ಥೆ ಅಂತ RSS register ಆಗಿಲ್ಲ ಅದು.
ಇವರೆಲ್ಲ ಭ್ರಷ್ಟಾಚಾರ ಮಾಡ್ಯಾರಲ್ಲ, ಅವೆಲ್ಲ ನೋಂದಣಿ ಆಗ್ಯಾವ ತಾನೆ? ಇಟ್ಟೆಲ್ಲ ದೇಶ ಲೂಟಿ ಮಾಡ್ಯಾರಲ್ಲ, ಇವೆಲ್ಲ ನಾ ಇಟ್ಟು ಭ್ರಷ್ಟಾಚಾರ ಮಾಡಿದ್ದು ಎಲ್ಲರೇ ರಿಜಿಸ್ಟರ್ ತೋರ್ಸ್ಯಾರ? ಸುಮ್ಮನೆ ಏನಾರ ಅದ್ರ ನೋಂದಣಿ ಬಗ್ಗೆ 100 ವರ್ಷದಿಂದ ಯಾರೂ ಕೇಳಲ್ಲ, ಇವ್ರು ಯಾರು ಕೇಳೋರು?
ಅಲ್ಲ, ಈಗ ಪರವಾನಗಿ ಅಲ್ಲ ಸರ್, ಈಗ ಪರವಾನಗಿ ಪಡಿಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಪರವಾನಗಿ ಪಡಿಬೇಕು ಅಂದರೆ ಆ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಕೊಡಲೇಬೇಕಾಗ್ತದೆ ಜಿಲ್ಲಾಧಿಕಾರಿ. ಅದಕ್ಕೆ ಈ ಒಂದು ಅಡ್ಗಾಲ್ ಹಾಕ್ಲಿಕ್ಕೆ ಈ ರೀತಿ ಮಾಡಿದ್ದಾರೆ.
ನೋಡ್ರಿ, ಅವ್ರು ಏನು ಮಾಡ್ತಾರೆ ಮಾಡಲಿ, ಇನ್ನೊಂದು 2 ವರ್ಷ ಹಾರಾಡ್ತಾರೆ, ಮುಂದೆ ನಾವು ಬರ್ತೀವಿ. ವಿಜೇಂದ್ರ ಏನು ಬರೋದಿಲ್ಲ ಮುಖ್ಯಮಂತ್ರಿ, ನೀವೇನು ಕಲ್ಪನೆ ಇಟ್ಕೋಬೇಡ್ರಿ ಮೀಡಿಯಾದವ್ರು.
ಸರ್
ನಾನೇ ಬರೋವ, ಅವಾಗ ನೀವು ನನ್ನ ಬಲ್ಲೇ ಬರಬೇಕು. ನೀವೇನಾರು ನನ್ನ ವಿರುದ್ಧ ಬರೋದು ವಿಜೇಂದ್ರನ ಮುಖ್ಯಮಂತ್ರಿ ಅಂತ ಯಾರ್ಯಾರು ಚಾನಲ್ದ ನಾನು ಮಾರ್ಕ್ ಮಾಡಿ ಇಟ್ಟಿರ್ತೀನಿ, ನಿಮ್ಮ ಸೊಂಡಿ ಸಹಿತ ನೋಡೋದಿಲ್ಲ, ಗೆಟ್ ಔಟ್ ಅಂತೀನಿ.
ಈಗ ಕುಮಾರಸ್ವಾಮಿ
ಈಗ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ, ಇಲ್ಲ ಜಾರಕಿಹೊಳಿ ಅವರು CM ಆಗುವಂತ ಎಲ್ಲ ಅರ್ಹತೆಗಳನ್ನು ಹೊಂದಿದ್ರೆ ನೆಕ್ಸ್ಟ್ CM Jarkiholi ಅವರು, ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳಿದ್ರು.
ನೆಕ್ಸ್ಟ್ ಉತ್ತರಾಧಿಕಾರಿ.
ಈಗ ಅವ್ರು ಹೇಳ್ಯಾರಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ ಅಲ್ರಿ. ಸಿದ್ದರಾಮಯ್ಯ 30 ಪೀಸ್ ಯಾರು ಯತೀಂದ್ರ. ಈಗ ಇಡೀ ಸಿದ್ದರಾಮಯ್ಯ ಪರವಾಗಿ ಇಡೀ ಕಲೆಕ್ಷನ್ ಯಾರು ಮಾಡ್ಲಾಕತ್ತಾರೆ ಬೆಂಗಳೂರಿನಾಗ ಕೂತು?
ರೊಕ್ಕ ಯಾರು ತಿಲ್ಲಕತ್ತಾರ? ಯತೀಂದ್ರ, ಸುರೇಶ, ಯಾರು ಬೈರತಿ ಸುರೇಶ, ಇಬ್ಬರು ಅವರೇ ಕಲೆಕ್ಷನ್ ಮಾಸ್ಟರ್ಗಳು. ಸಿದ್ದರಾಮಯ್ಯನವ್ರು ಕಲೆಕ್ಷನ್ ಮಾಡ್ಲಾಕ ಯತೀಂದ್ರಿಗೆ ಬಿಟ್ಟಾರಂದ್ರೆ ಇವತ್ತು ಯತೀಂದ್ರ ಅವ್ರು ಏನು ಸ್ಟೇಟ್ಮೆಂಟ್ ಕೊಡ್ತಾರೋ ಅದು ಸಿದ್ದರಾಮಯ್ಯ ಹೇಳ್ದಂಗೆ. ಸಿದ್ದರಾಮಯ್ಯ ಹೇಳಿ, ಇಲ್ಲ ಅಯೋಗ್ಯದಾನ ಇವ ಯಾರೋ ಜಾರಕಿಹೊಳಿ ಅಂತ ಹೇಳಿ, ನಮ್ಮ ಇಲ್ಕಂದ್ರೆ ನನ್ನ ಮಗ ಅಯೋಗ್ಯದಾನ ಬುದ್ಧಿ ಕೆಟ್ಟೈತೆ ಅದೋರು ಹೇಳಿ.
ಮಾತಿನ ಭರದಲ್ಲಿ ಹೇಳಿದ್ದಾರೆ. ಆ ರೀತಿ ಅವ್ರ ಅರ್ಥ ಇಲ್ಲ, ಅರ್ಥ ನೀವು ಅರ್ಥೈಸ್ಕೊಳ್ಳೋದು ಸರಿಯಾಗಿ ಅರ್ಥೈಸ್ಕೊಂಡಿಲ್ಲ ಅಂತ.
ಅಂದ್ರೆ ಅಹಿಂದ ಸಂಘಟನೆ ನಾನು ಮಾಡಿದ್ದೆ, ಅದನ್ನ ಮುಂದುವರ್ಸ್ಕೊಂಡು ಇವ್ರು ಹೊಂಟಾರ ಆ ಅರ್ಥದಲ್ಲಿ. ಅಹಿಂದ ಸಂಘಟನೆನ ಮಾಡಿದ್ದೆ ನಾನು, ಅದನ್ನ ಮುಂದುವರ್ಸ್ಕೊಂಡು ಸತೀಶ್ ಜಾರಕಿಹೊಳಿ ಹೊಂಟಾರ. ಹಂಗಾಗಿ
ಯತೀಂದ್ರ ಹೇಳಿದ್ದು ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗುವಂಥ ಎಲ್ಲ ಅರ್ಹತೆ ಪಡೆದ ಅಂತ ಹೇಳ್ಯಾರೋ ಏನು ಅಹಿಂದ ಅಂತ ಹೇಳ್ಯಾರೋ? ಇದು ನನಗೆ ಹೇಳ್ರಿ, ನೀವು ಮಾಧ್ಯಮದವ್ರು ಹೇಳ್ರಿ. ಯತೀಂದ್ರ ಹೇಳಿದ್ದೇನು ಮುಖ್ಯಮಂತ್ರಿ ಆಗಲಿಕ್ಕೆ ಎಲ್ಲ ಅರ್ಹತೆ ಐತೆ ಅಂತ ಹೇಳ್ಯಾರ. ಯಾರು? ಸತೀಶ್ ಜಾರಕಿಹೊಳಿ ಅವರು. ಅವ್ರು ಹೇಳ್ಯಾರ ಅಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ, ಇಲ್ಲಾಂದ್ರೆ ನನ್ನ ಮಗ ಹುಚ್ಚದಾನ, ತಪ್ಪು ಮಾತಾಡ್ತಾನ, ಅವನದೇನೋ ನಂಬಬ್ಯಾಡ್ರಿ. ಒಂದು ಪ್ರಕಟಣೆ ಕೊಡಲಿ ಎಲ್ಲ TV ಒಳಗೆ ಮತ್ತು ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ ಎಲ್ಲ ಪೇಪರ್ನಾಗ, ನನ್ನ ಮಗನ ಮಾತುಗಳು ನನಗೆ ಸಂಬಂಧ ಇಲ್ಲ, ನಾನು ಅವರು ಕಳೆದ 50 ವರ್ಷದಿಂದ ಯಾವುದೇ ರೀತಿ ಹಣಕಾಸಾಗಲಿ ಸಂಬಂಧವಾಗಲಿ ಇಟ್ಕೊಂಡಿಲ್ಲ ಅಂತ ಕೊಡಲಿ ಅಂದ್ರೆ ನಂಬ್ತೀವಿ.
ಬೇರೆ ಇಲ್ಲ.
ಸುಮ್ಮನೆ ಮಾತಿನ ಬರದಲ್ಲಿ ಹೇಳ್ಯಾರ, ವೇಗದಲ್ಲಿ ಹೇಳ್ಯಾರ, ಅವು ಏನು ಅರ್ಥ ಇಲ್ಲ ಪರ್ತಿಲ್ಲ.
ಸರ್ ಈಗ
ಹಿಂದುತ್ವ ಸಮಾಜಕ್ಕೆ ಮಾರಕ ಅಂತ ಹೇಳಿ ಯತೀಂದ್ರ ಹೇಳಿದ್ದಾರೆ ಸರ್.
ಭ್ರಷ್ಟ ರಾಜಕಾರಣಿಗಳೇ ಈ ದೇಶಕ್ಕೆ ಮಾರಕ. ಎಲ್ಲ ಪಾರ್ಟಿಗೆನವರ, ಕಾಂಗ್ರೆಸ್ನಾಗನವ್ರು ಅಟ್ಟೇ ಅಲ್ಲ, BJP ಒಳಗಿರುವಂಥ ಕುಟುಂಬನೂ ಸಹ ಮಹಾಭ್ರಷ್ಟರು. ಅವರೆಲ್ಲ ಭ್ರಷ್ಟರು ಅಂದ್ರೆ ಮಹಾಭ್ರಷ್ಟರು. ಇವತ್ತು ವಿದೇಶಕ್ಕೆ ಹೋಗ್ಯಾರ ಅವರೆಲ್ಲ. ಯಡಿಯೂರಪ್ಪ ಕುಟುಂಬ ಎದಕ್ಕೆ ಹೋಗ್ಯಾರ? ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ಯಾರ, ನೋಡ್ಕೊಂಡು ಬರ್ಲಕ್ಕೆ ಹೋಗ್ಯಾರ. ನೋಡು, ಈ ಹಟಗೆ ನಂದು, ಈ ಹೋಟೆಲ್ ನಂದು ಅಂತ ನೋಡ್ಲಕ್ಕೆ ಹೋಗ್ಯಾರ. ನೀವು ಇದ್ರದನ್ನು ಬರೀದಿಲ್ಲ, ವಿದೇಶಕ್ಕೆ ಹೋಗಿಲ್ಲ.
ಅಲ್ಲ, ಹಿಂದುತ್ವ ಸಮಾಜಕ್ಕೆ ಮಾರಕ.
ವಿಜಯೇಂದ್ರ ಅವರು ಹಗಲು ರಾತ್ರಿ ಕರ್ನಾಟಕದ ಜನರ ಸಲ ದುಡಿತಾರ ಅಂತ ನೀವು ಹೊಡ್ಕೊತ್ಕೊಂಡಿರ್ತೀರಿ TV ಒಳಗೆ.
ಸರ್ ಇನ್ನೊಂದು ಸರ್ ಈಗ ಇನ್ನೊಂದು
ನೀವಂದ್ರೆ ಏನು ಕತ್ತಿ ಕೇಳೋದು? ಈಗ ಯಡಿಯೂರಪ್ಪ ಕುಟುಂಬ ಇಡೀ ವಿದೇಶಕ್ಕೆ ಹೋಗೈತಿ, ಹೋಗೈತಿ ಇಲ್ಲ ಸ್ಪಷ್ಟೀಕರಣ ಕುಟುಂಬದವ್ರು ಎದಕ್ಕೆ ಹೋಗೈತಿ? ಎಲ್ಲಿ ಆಯಾ ಊರಾಗ ಯಾವ ದೇಶನಾಗ ಆಸ್ತಿ ಮಾಡಿ ನೋಡ್ಲಕ್ಕೆ ಹೋಗಿತ್ತು? ಏನು ಅಲ್ಲಿ ಏನು ಗೋಳ್ಗುಮಟ್ ನೋಡ್ಲಕ್ಕೆ ಹೋಗ್ಯಾರ, ಉಪ್ಪಲಿ ಬುರ್ಜ್ ನೋಡ್ಲಕ್ಕೆ ಹೋಗ್ಯಾರ?
ಸರ್ ಇನ್ನೊಂದು ಈಗ
ಏನು ಅಲ್ಲಿ ಕೂತು TV ಒಳಗೆ ಗೋಳ್ಗುಮಟ್ ನೋಡೋರು ಅದಾರ?
ಸರ್ ಇನ್ನೊಂದು ಕುಮಾರಸ್ವಾಮಿ ಅವರು ಅದರಲ್ಲಿ ಲಿಂಗಾಯತ ಜಾಗತಿಕ ಧರ್ಮ ಅಂತ ಇದೆ
ಸ್ವಾಮಿಗಳನ್ನ, ಸಿದ್ದೇಶ್ವರ ಸ್ವಾಮಿಗಳನ್ನ ಇದ್ರಾಗ ತೊಗೋಬೇಡ್ರಿ.
ಮಾತಾಡಿದ್ದಾರೆ MB Patil ನಿನ್ನೆ.
ನಾ ಹೇಳೀನಿ ಅವ್ರಿಗೆ ಸಲಹೆಗಾರರು ಏನದಾರ MB ಪಾಟೀಲ್ರಿಂದ ಸಲಹೆಗಾರರು, ಈ ಹೊಲಸು ಕೆಲಸ ಮಾಡಬೇಡ್ರಿ.
ಯಾರು ಸರ್ ಅವರು?
ಯಾರದಾರ ಹೋಗಿ ಅವ್ರು MB Patil ಕೇಳ್ರಿ, ನಿಮ್ಮ ಸಲಹೆ ಏನು ಕೊಡ್ಲಕತ್ತಾರ ಈ ಲಿಂಗಾಯತರು ಎಲ್ಲರೂ.
ಸರ್ ಎಲ್ಲರೂ ಹಂಗೆ ಕ್ವಶನ್ ಮಾರ್ಕ್ ಇಟ್ಟೇ ಹೇಳ್ತಾ ಇದ್ದಾರೆ ಸರ್.
ಆ ಬಸ್ ಹಾಂ ಅಂದ್ರೆ ಅಂಥವ್ರ ಹೆಸರು ತೊಗೋಬಾರ್ದು, ಭಾಳ ದೊಡ್ಡವ್ರು ಆಗ್ತಾರೆ.
ಸ್ವಾಮಿಗಳು ಹೇಳಿದಾರೆ, ಅವರು ಕ್ವಶನ್ ಮಾರ್ಕ್ ಇಟ್ಟರು ಸರ್. ಯಾರು ಅಂತ ಹೇಳ್ತೀವಿ.
MB Patil ಅಂಥವ್ರ ಮಾತು ಕೇಳಿ MB Patil ಹಿಂದೆ ಒಂದು ಧರ್ಮ ಹೊಡೆಯೋ ಒಬ್ಬ ಅದಾನ, ಒಬ್ಬವ ಇಲ್ಲಿ ಅಕ್ರಮವಾಗಿ ಯಾರ್ಯಾರ್ದು ರೈತರದ್ದು ಹೊಲ ಹೊಡೆಯೋ ಒಬ್ಬ ಅದಾನ. ಇವರಿಬ್ಬರು ದೊಡ್ಡ ಸಮಸ್ಯೆ MB ಪಾಟೀಲ್ರಿಗೆ. ಯಾವುದೋ ರೈತನ ಗುರ್ತಿರೋದಿಲ್ಲ, ಅವನ ಹೊಲ ಅವನದು ಹಗರಣಗಳಾಗ್ಲಕತ್ತಲ್ಲ ಬಿಜಾಪುರನಾಗ, ಭೂ ಹಗರಣಗಳು.
ಹೌದು, FIR ಕೂಡ ಆಗಿದೆ.
ಅದು ಸನ್ಮಾನ್ಯ MB Patil ಹಿಂದೆ ಅಡ್ಡಾಡೋ ಶಿಷ್ಯನೇ. ಅದಕ್ಕೆ ಜಾಗೃತರಾಗ್ರಿ. ನಾ ಹಿತೈಷಿಯಾಗಿ ಹೇಳಕತ್ತೀನಿ. ನೀವು ಹಿಂಗೆ ಮಾಡ್ತಿದ್ರೆ ಮಾಡಿರಿ, ನಾವು ಏನು ಮಾಡೋದು ನಾವು ಮಾಡ್ತೀವಿ.
ಸರ್, ಈಗ RSSಗೆ ಕಡಿವಾಣ ಹಾಕ್ಲಿಕ್ಕೆ ಅಂತೇಳಿ ಈಗ ಆಲ್ರೆಡಿ
ಅನ್ನೋ ಕಾರಣಕ್ಕೆ ಅವ್ರು ನಾವು ನಿರ್ಮಾಣ
ಏನು ಶಾಂತಿಗೆ ಧಕ್ಕೆ? ಆ ನಿಜಗುಣಾನಂದ್ ಏನೇನು ಮಾತಾಡೋಣ, ಲಕ್ಷ್ಮಿ ಬಗ್ಗೆ ಏನೇನು ಮಾತಾಡೋಣ, ನಿಜಗುಣಾನಂದ್ ಹಿಂದೂ ಧರ್ಮದ ಬಗ್ಗೆ ಏನು ಮಾತಾಡೋಣ, ಗೋಗಳ ಬಗ್ಗೆ ಏನು ಮಾತಾಡೋಣ, ನಮ್ಮ ವೀರಭದ್ರ ಬಗ್ಗೆ ಇಳಕಲ್ ಸ್ವಾಮಿ ಏನು ಮಾತಾಡೋಣ. ಅವ ಗಿಡ್ಡ, ಆ ಶಿವನ ಮಗಲ ಗಿಡ್ಡ ಅವ ಆತ. ನಿಜಗುಣಾನಂದ ಮಹಾಲಕ್ಷ್ಮಿ ಬಗ್ಗೆ ಏನು ಮಾತಾಡೋಣ, ಸನಾತನ ಧರ್ಮದ ಬಗ್ಗೆ ಅಷ್ಟು ಹಸೆ ಮಾತಾಡಾರ. ಮೊದಲು ಇವರಿಂದ ಅಶಾಂತಿ ಆಗ್ಬೇಕು, ಮೊದಲು ಇವ್ರನ್ನ ಮ್ಯಾಕಿ ಒಳಗೆ ಹಾಕ್ಬೇಕು. ನಿಜಗುಣಾನಂದ ಶಾನೆ ಹಳ್ಳಿಯವ್ರು ಏನು ಅದಾರಲ್ಲ, ಇವರೆಲ್ಲ ನಮ್ಮ ಯಡಿಯೂರಪ್ಪನ ಗುರುಗಳು ಇವರು. ಮತ್ತೆ ನೋಡಿ ಯಡಿಯೂರಪ್ಪನ ನಾಟಕ ಇದ್ರೊಳಗೆ. ಇಲ್ಲಿ ಪಂಚಪೀಠದವ್ರಿಗೂ ಕಾಲು ಮುಗಿದು, ಅಲ್ಲಿ ಲಿಂಗಾಯತ ಧರ್ಮ ಪ್ರತ್ಯೇಕ ಆಗಲೇ ಅಲ್ಲಿ ಸಹಿ ಮಾಡೋದು.
ಸರ್ ಇದ್ರೊಳಗೆ
MB Patil ಕೇಳ್ರಿ, MP Yediyurappa ಮಾಡಿಲ್ಲ ಲಿಂಗಾಯತ ಪ್ರತ್ಯೇಕ ಧರ್ಮ. ಯಡಿಯೂರಪ್ಪನ ತೊಗೊಂಡು ಹೋರಾಟ ಮಾಡ್ರಲ್ಲ, ಅಥವಾ ವಿಜಯೇಂದ್ರ ತೊಗೊಂಡು ಹೋರಾಟ ಮಾಡ್ರಿ. ಹಾಳಾಗಿ ಹೋಗ್ತೀವಿ ಆ ಕಡೆ ನೀವು, ನಾವು ಹಿಂದೂಗಳಾರ BJP ಒಳಗೆ ಉಳಿತೀವಿ.
ಅಲ್ಲ, ಅವ್ರದ್ದು ಕೈವಾಡ ಇದೆ ಅಂದ್ರಿ ಸರ್, ಯಡಿಯೂರಪ್ಪ ಅವ್ರದ್ದು ಇದ್ರು
ಯಾರ್ದು ಯಾ ಡಬಲ್ ಗೇಮ್ ಮಾಡಿದ್ರಿ ನಾವು ಹೋದ ಸಲ. ನೀವು ಯಾರೂ ಹೈಲೈಟ್ ಮಾಡೋದಿಲ್ಲ, ಏನು ಮಾಡೋದು, ನೀವು ಒಳಗೆ ಒಂದೊಂದು ಮುಚ್ಚಿಟ್ಕೋತೀರಿ. ಅದಕ್ಕೆ ನಮ್ಮದು ವಿಡಿಯೋ ಇಟ್ಟು ಬಿಟ್ಟಿನ ನಂದು ಏನಾರು ಮಾಡಿ ನಿಮ್ಗೆ ಸಂಜೆ ಮುಂದೆ ಫೋನ್ ಬರ್ತಾವೆ ಕೆಲವೊಂದು ಚಾನಲ್ದವ್ರಿಗೆ, ವಿಜಯೇಂದ್ರಂದು ಏನಾರು ಮಾಡಿ ಯತ್ನಾಳ್ ಖರಾಬ ಮಾಡಿ, ಏ don't worry, ನಮ್ದೇನು ಕಳ್ಸೋದು ಕಳ್ಸ್ರಿ, ನಾವು ಬರೋಬ್ಬರಿ ಮಾಡ್ತೀವಿ ಅಂದು ಏನು ಮಾಡ್ತೀರಿ ಗುರ್ತೈತೆ ಅನ್ನೋ ಕೆಲವೊಂದು ಚಾನಲ್ದವ್ರು. ನೀವತ್ತಲ್ಲ, ಕೆಲವೊಂದು ಚಾನಲ್ದವ್ರು ಮಧ್ಯಾಹ್ನ ತನಕ ಚಲೋ ಹೊಡೆದಿರ್ತೀರಿ ಯತ್ನಾಳ್ದು. ಸಂಜೆ ಮುಂದೆ ವಿಜಯೇಂದ್ರ ಕಡೆಯಿಂದ ಏನೋ ಸಂದೇಶ ಬತ್ತು, ಏನೋ ಒಂದು ದೊಡ್ಡ ಪಾಕೆಟ್ ಬತ್ತು ಅಂತಂದ್ರೆ ನಿಮ್ಮದು ಟ್ಯೂನ್ ಚೇಂಜ್ ಆಗ್ತೈತಿ. ಮುಖ್ಯಮಂತ್ರಿ ಆಗಬೇಕಾದ್ರೆ BJPಯಲ್ಲಿ 2,000 ರೂಪಾಯಿ ಕೊಡಬೇಕು, 2,000 ಕೋಟಿ ಕೊಡಬೇಕು. 2,500 ಅವ್ನು ನೋಡಿ ಎಷ್ಟು ಅಕ್ಕಿ ಒಂದು ರೂಪಾಯಿನ ಕಡಿಮೆ ಆಗಬಾರ್ದಂತಾರೆ. ಹಿಂಗೆ ನೀವು ಚಾನಲ್ದವ್ರು ಏನಿದಿರಲ್ಲ, ನಮ್ಮದು ಚಲೋ ಇಲ್ಲ ಅಂದ್ರೆ ನಾವು ವಿವಾದಾತ್ಮಕ ಮಾತಾಡ್ತಿದ್ರೆ ಅಯೋಗ್ಯದ್ರೆ ನಂಬಲ್ಲಿ ಬರಬೇಡ್ರಿ. ನೀವು ವಿಜಯೇಂದ್ರ ಮನೆ ಮುಂದೆ ಹೇಳಿಲ್ಲ ಗುಣಗಾನ ಮಾಡು, ಜಯ ಜಯ ವಿಜಯೇಂದ್ರ ನಿನ್ನ ನಾಮವು ನಮ್ಮ ಚಾನಲ್ಗೆಲ್ಲ ಲಾಭವು, ಕರುಣಿಸು ಜಯ ಬೇಗನೆ ಕೊಟ್ಟು ಬ್ಯಾಗೇಜ ಜಯ ಜಯ ವಿಜಯೇಂದ್ರ ಅಂತ ಹೊಡೀರಿ.
ಆನಂದ್
ಮತ್ತು ನಮ್ಮದು.
ಸರ್, ಈಗ RSS ಬಗ್ಗೆ.
ಸರ್, ಇನ್ನೊಂದು ಏನ್ ಹೇಳ್ಯಾರಂದ್ರೆ ಸಿದ್ದೇಶ್ವರ ಸ್ವಾಮೀಜಿಗಳು.